ರಂಗಣ್ಣನು ಸಂತೋಷಪಟ್ಟನು. ಮುಂದಿನ ವಾರ ಪ್ರಾರಂಭೋತ್ಸವ ಇಟ್ಟುಕೊಳ್ಳಿ, ಕರಿಹೈದ ಗಾಡಿ ತರಲಿ, ಬರ್ತೇನೆ ಎಂದು ಹೇಳಿ ಅವರನ್ನು ಬೀಳ್ಕೊಟ್ಟನು. ಮೇಲೆ ಹೇಳಿದ ಸಂತೋಷದ ವಾತಾವರಣ ಆ ದಿನದ ಟಪಾಲಿನಲ್ಲಿ ಬಂದ ಒಂದು ಕಾಗದದಿಂದ ಸ್ವಲ್ಪ ಕಲುಷಿತವಾಯಿತು. ಬೆಂಗಳೂರಿನ ದೊಡ್ಡ ಸಾಹೇಬರು, ಡೈರೆಕ್ಟರ್ ಸಾಹೇಬರು ರಂಗಣ್ಣನನ್ನು ಕೆಲವು ರೆಕಾರ್ಡುಗಳೊಂದಿಗೆ ಕೂಡಲೇ ಬಂದು ತಮ್ಮನ್ನು ಕಾಣಬೇಕೆಂದು, ಕೆಲವು ವಿಚಾರಗಳಿಗೆ ನೇರಾಗಿ ಸಮಜಾಯಿಷಿಗಳನ್ನು ಕೊಡಬೇಕೆಂದು ಕಾಗದ ಬರೆದಿದ್ದರು. ದೊಡ್ಡ ಬೋರೇಗೌಡರು ತನಗೆ ಹೇಳಿದ ವಿಷಯಗಳೆಲ್ಲ ರಂಗಣ್ಣನಿಗೆ ಜ್ಞಾಪಕಕ್ಕೆ ಬಂದುವು. ಅವನು ಚಿಂತಾಭರಿತನಾಗಿ ಆಲೋಚಿಸುತ್ತಿದ್ದಾಗ ಜನಾರ್ದನಪುರದ ಪ್ರೈಮರಿ ಸ್ಕೂಲಿನ ಹೆಡ್ಮೇಸ್ಟ್ರು ಬಂದು ಕೈ ಮುಗಿದನು. ಏನು ಹೆಡ್ಮೇಸ್ಟ್ರೇ, ಈಗ ಸ್ಥಿತಿ ಹೇಗಿದೆ? ಆ ಮನುಷ್ಯ ದಾರಿಗೆ ಬಂದಿದ್ದಾನೆಯೋ ಎಂದು ರಂಗಣ್ಣ ಕೇಳಿದನು. ಸ್ವಾಮಿ, ಆ ಮನುಷ್ಯ ದಾರಿಗೆ ಬರೋದು ಅಂದರೆ ಏನು? ಆತನಿಗೆ ಯಾರೂ ಲಕ್ಷ್ಯ ಇಲ್ಲ.